Hi guys, welcome back to my new vlog. ಇದು ನಂದು ಫಸ್ಟ್ ವ್ಲಾಗ್ ಆಗೈತಿ. ಅದು ಇವತ್ತಿನ ವ್ಲಾಗ್ದಾಗ ಏನು ನೋಡ್ತೀರ ಅಂದ್ರೆ, ಗಣಪತಿ, ಹುಬ್ಳಿ ಒಳಗೆ ಗಣಪತಿ ನೋಡಕ್ ಹೊಂಟಿವಿ ನಾವು. ಅದು ನೋಡ್ತೀರಿ. ಫಸ್ಟ್ ವ್ಲಾಗ್ ಫುಲ್ ಎಕ್ಸೈಟೆಡ್ ಅದೀನಿ ನಾ ಭಾಳ. ನಾಳೆನ ಒಂದ್ ಯಾವ್ದೋ ಒಂದ್ ಕಲ್ಲು ಬರಾಕ್ ಹೊಂತೈತಂತ, ಭೂಮಿ ಕಡೆ ಹಾಸಿ ಹೋಗ್ತಂತ. ಡೈರೆಕ್ಷನ್ ಚೇಂಜ್ ಆತಂದ್ರ ಇಲ್ಲಿ ಬೀಳೋ ಸಾಧ್ಯತೆ ಐತಂತ ಅನ್ನಕುಂತಾರ. ಬಿತ್ತಪ್ಪ ಅಂತಂದ್ರ ಈ ವಿಡಿಯೋ ಬರಂಗಿಲ್ಲ, ಬೀಳಿಲ್ಲ ಅಂದ್ರ ಈ ವಿಡಿಯೋ ಬರ್ತೈತಿ. ಎಷ್ಟೋ ಕೋಟಿಗಳು ಆಸೆ ಮುಂದ ಆಗ್ತಾವು. ಅದು ಬಿತ್ತಪ್ಪ ಅಂತಂದ್ರ ಮುಗಿತಾವ್ ಅಷ್ಟ. ಇಷ್ಟ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬರ್ರಿ.
ಇಲ್ಲ ನೋಡ್ರಿ ಮಾಮಾರ, ಒಂದು ನೋಡ್ಬಿಟ್ಟು ನೋಡ್ರಿ, ನೋಡ್ಬಿಟ್ಟು ಮಾಮಾರ.
ತಂತೆ ತಂತಾರ.
ಅವ್ನು ನೋಡ್ತಾವು, ಆಕಿ ನೋಡ್ತಾವ.
ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ? ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು, ಆ?
ನನ್ ಮೇಲೆ ನಂಬಿಕೆ ಅಲ್ವಾ?
ನಂಬಿಕೆ ಅಂತಲ್ಲ ಅಣ್ಣ.
ಈಗ ನನ್ ಮೇಲೆ ನಂಬಿಕೆ ಅಲ್ವಾ?
ನಂಬಿಕೆ ಅಂತಲ್ಲ ಅಣ್ಣ.
ನನ್ ಮೇಲೆ ನಂಬಿಕೆ ಅಲ್ವಾ?
ಬೇಡಣ್ಣ.
ನನ್ ಮೇಲೆ ನಂಬಿಕೆ ಅಲ್ವಾ?
ಅಣ್ಣ, ನೋಡೋಣ ಅಕ್ಕ. ಅಣ್ಣ, ಕೈ ಮುಗಿತೀನಿ ಅಣ್ಣ.
ಏ, ಇರ್ಲಿ ಬಿಡ.
ಈಟ ಮನ್ಯಾಗ ಅದಾನ.
ಯಾವ ಕಡೆ ನೀವು?
ನಾವು ಕಾರವಾರ.
ಕಾರವಾರ. ಕಾರವಾರ ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂದ್ರಲ್ಲ.
ಸುರಂಗ ಮಾರ್ಗದಾಗ ಎಲ್ಲಿ, ರಾತ್ರಿ ಹೊತ್ತಾ?
ಅಲ್ಲ, ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ ಅಂದ್ರು ಕಾರವಾರದಾಗೆ ಅದೇನೋ.
ಇಲ್ಲ, ನಾವು ಸುರಂಗ
ಇದು ಬಂಡೆ ಕೊರೆದು ಟ್ರೈನ್ ಹೋಗಂಗ್ ಮಾಡ್ಯಾವ್ರೆ ಅಂತ ಅಂದ್ರು.
ಹೌದಾ? ಅವೆಲ್ಲ ಇರ್ಲಿ. ಸುರಂಗ ಮಾರ್ಗದಲ್ಲಿ ರಾತ್ರಿ ಹೊತ್ತು ನೀನ್ ಸುರಂಗ ಮಾರ್ಗದ ನೀನ್ ಓಡ್ಸು. ಆಯ್ತಾ?
ಆಯ್ತು.
ಇವತ್ತು ಕಠಿಣ ಅಮಾವಾಸ್ಯೆ.
ಡ್ರೈವಿಂಗ್ ಬರಲ್ಲ.
ಆಯ್ತು.
ಹಾ.
ಒಂದು ರೈಲ್ವೆ ಸ್ಮೋಕರ್.
ಹಾಂ, ಇಲ್ಲೇ ಐತೆ ನೋಡೋದು, ಇದ ಇಲ್ಲೈತೆ ನೋಡೋದು.
ಅಣ್ಣ.
ನಮ್ದು ಏನು ಕೆಲಸ ಇರ್ತದೆ ಅಕ್ಕ, ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ಇಲ್ಲೇ ಬಲಕ್ ಬಲಕ್ ಮುಂದೆ ಇಲ್ಲಿ ಓಡಿ ಇಲ್ಲ.
ನೋಡಿ, ನಾನು ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ತುಂಬಾ ರೆಡಿ ಆಗಿದ್ದೀನಿ. ಲಿಪ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ ನಾನು, ಕೂದಲೆಲ್ಲ ಬಾಚ್ಕೊಂಡಿದ್ದೀನಿ, ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ.
ಏನ್ ಕೇಳಿದ ಅಕ್ಕ, ನಾವು ಇವಾಗ ಇದು ಯಾವ ನಂಬರ್ ಹೇಳಿ?
ನಾನ್ ಕವಿತಾ.
ಟ್ರಾಫಿಕ್ ರೂಲ್ಸ್ ಭಾರಿ.
ಇಲ್ಲ ಒಳ್ಳೆ.
ಸಿಗ್ನಲ್.
ನಮ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ.
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಸಾಯಾಕ್ಬಿಟ್ಟವನೆ ನಮ್ ದೊಡ್ಡಪ್ಪನ್ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವ್ನ್ ಯಾರೋ ನಮ್ಮ ದೊಡ್ಡಪ್ಪನ್ ಸಾಯಾಕ್ಬಿಟ್ಟವನೆ, ಸಾಯಾಕ್ಬಿಟ್ಟವನೆ.
ನೋಡಿ ನೋಡಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ. ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಅಕ್ಕ ಏನ್ ಬೇಡ. Call me Meenakshi, call me Minching Meenakshi. ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ.
ಕಾಲ್ಮಿ ಮಿಕ್ಸಿ ಏನು? ಕಾಲ್ಮಿ ಮಿಕ್ಸಿ ಮಿಕ್ಸಿ ಮೀನಾಕ್ಷಿ.
ಮಿಂಚಿಂಗ್ ಮೀನಾಕ್ಷಿ.
ಮಿಕ್ಸಿ ಮೀನಾಕ್ಷಿ.
ಬೋರ್ಡ್ ಐತೆ, ಸ್ಟ್ರೇಟ್ ಹೊಡಿ.
ಬಲಕ್ಕೆ.
ಸೀದಾ ಹೊಡ.
ಸೀದಾ ಹೊಡಿ, ಏಳೋ ಮಟ್ಟ ಮಾಲ್ ಬರೋ ಮಟ್ಟ ನೋಡಿ. ವಿಶಾಲ್ ಮಾಲ್ ಹೌದಲ್ಲ?
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ.
ವಿಶಾಲ್ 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 ಐತೆ. ಇಲ್ಲೇ ಐತಿ ನೋಡಪ್ಪ ಸ್ನೂಕರ್, ಅಲ್ಲಿ ಕಾಣತೈತಲ್ಲ ಮುಂದ್ ಬೋರ್ಡ್ ಐತಿ,
ಈಗ ಅಲ್ಲಿ
ದೊಡ್ಡ ಬೋರ್ಡ್
ಇಲ್ಲೇ ಐತಿ.
ಮೂಲೆ ಹಚ್ಚಿ ಬಿಡು.
ಇಲ್ಲಿ ಹಚ್ಚಿಡ್ಲಾ ಇಲ್ಲಿ?
ಹಾ, ಹಚ್ಚಿ ಬಿಡು.
A few moments later.
ಬ್ರಾಹ್ಮಣನೆಂದು ನಂಬಿಸಿ ಮಾರಿಕಾಂಬಳನ್ನು ಮೋಸದಿಂದ ಮದುವೆಯಾಗುತ್ತಾನೆ. ಕಾಲಾಂತರದಲ್ಲಿ ತನ್ನ ಗಂಡ ಅನ್ಯ ಜಾತಿಯ ಮಾಂಸಾಹಾರಿ ಎಂದು ತಿಳಿದು ಕ್ಷುದ್ರಳಾಗಿ, ಇವನು ಬ್ರಾಹ್ಮಣನಲ್ಲ, ಅನ್ಯ ಜಾತಿಯವನು, ಸುಳ್ಳು ಹೇಳಿ ನನ್ನನ್ನು ಮದುವೆಯಾಗಿ ಬ್ರಾಹ್ಮಣ ಕುಲದ ಆಚಾರ ವಿಚಾರಗಳಿಗೆ ಅಪಚಾರವೆಸಗಿದ್ದಾನೆ, ಈ ಪಾಪಿಯನ್ನು ಜೀವ ಸಹಿತ ಬಿಡಬಾರದೆಂದು ರೌದ್ರಾವತಾರ ತಾಳಿ ಆರ್ಭಟಿಸುತ್ತಾ ಬರುತ್ತಾಳೆ. ಆಗ
ಮೋಸ, ಮೋಸ! ಅನ್ಯ ಜಾತಿ ಗಂಡಿನಿಂದ ಬ್ರಾಹ್ಮಣ ಹೆಣ್ಣಿಗೆ ಅತೀವ ಮೋಸ. ಅಹೋ ವಂಚಕ! ಕುಲಗೋತ್ರ ಮುಚ್ಚಿಟ್ಟು ವೇದಶಾಸ್ತ್ರ ಕಲಿತು ಬ್ರಾಹ್ಮಣನೆಂದು ನಂಬಿಸಿ ಮೋಸದಿಂದ ನನ್ನನ್ನು ಮದುವೆಯಾದ ನಿನ್ನ ರುಂಡವನ್ನು ರುಂಡದಿಂದ ಬೇರ್ಪಡಿಸದೆ ಬಿಡಲಾರೆ.
ಬೇಡ, ನನ್ನನ್ನೇನು ಮಾಡಬೇಡ. ನಿನ್ನ ಮೇಲಿನ ಅತೀವ ಮೋಹದಿಂದ ನಾನು ಈ ರೀತಿ ಮಾಡಬೇಕಾಯಿತು. ಮಾಡಿದ ಅಪರಾಧಕ್ಕೆ ಕ್ಷಮೆ ಇರಲಿ.
ಕ್ಷಮೆ? ಏಹೇ, ಅದೆಂದಿಗೂ ಸಾಧ್ಯವಿಲ್ಲ. ನೀನು ಮಾಡಿರುವುದು ಕ್ಷಮಿಸಲಾರದ ಅಕ್ಷಮ್ಯ ಅಪರಾಧ. ಬ್ರಾಹ್ಮಣ್ಯ ಕುಲ ಸಂಪ್ರದಾಯಗಳನ್ನು ಗಾಳಿಗೆ ತೂರಿ ಮಾಂಸ ಭುಂಜಿಸಿ ಬ್ರಾಹ್ಮಣ ಕುಲ ಮರ್ಯಾದೆಗೆ ಮಸಿ ಬಳಿದ ಪರಮ ಪಾಪಿ ನೀನು. ಸುಳ್ಳು, ಮೋಸ, ವಂಚನೆಗಳಿಂದ ಕುಲ ಸ್ತ್ರೀಯರ ಕೊಲೆಗೆಡಿಸುವ ನಿನ್ನಂಥ ದ್ರೋಹಿ ಬದುಕಿರಲೇಬಾರದು.
ದುಡುಕಬೇಡ, ವಿಚಾರಿಸು. ಎಷ್ಟಾದರೂ ನಾನು ನಿನ್ನ ಗಂಡ.
ಅಲ್ಲ, ಅಲ್ಲ, ಅಲ್ಲ! ಮನುಕುಲಕ್ಕೆ ದಂಡವಾಗಿ ಭಂಡ ದೇಹ ಹೊತ್ತು ಬಂದಿರುವ ಕೆಟ್ಟ ಪಿಂಡ ನೀನು. ಇಂದು ನಿನ್ನ ರುಂಡ ಚೆಂಡಾಡದೆ ಬಿಡಲಾರೆ. ಸಿದ್ಧನಾಗು ಸಾವಿಗೆ ಶರಣಾಗಲು.
ನನ್ನ ಸಾವು ಅದು ನಿನ್ನ ಕೈಯಿಂದ? ಅಯ್ಯೋ ಹುಚ್ಚಿ, ಅಸಾಧ್ಯದ ಕನಸು ಕಾಣುತ್ತಿರುವೆ ನೀನು. ಸಕಲ ವಿದ್ಯಾ ಪಾರಂಗತನಾದ ನನ್ನನ್ನು ನೀನೇನು ಮಾಡಲು ಸಾಧ್ಯವಿಲ್ಲ. ಈಗ ನೋಡು ನನ್ನ ಮಾಯಾ ವಿದ್ಯೆಯನ್ನು.
ಎಲ್ಲಿ ಎಲ್ಲಿ ಮಾಯವಾಗಿ ಎಲ್ಲಿ ಅಡಗಿ ಕುಳಿತಿಯೋ ನೀಚ? ನನ್ನ ಮುಂದೆ ನಿನ್ನ ಮಾಯಾ ವಿದ್ಯೆಯ ಆಟ ನಡೆಯಲಾರದು. ಅದಾವ ಪ್ರಾಣಿಯ ದೇಹದಲ್ಲಿ ಅಡಗಿ ಕುಳಿತಿರುವೆಯೋ? ಬಾರೋ, ನನ್ನೆದುರು ಬಾ. ಕೋಣದ ದೇಹದಲ್ಲಿ ಅವಿತು ನನ್ನೆದುರು ಬಂದಿರುವೆಯಾ? ಬಿಡುವುದಿಲ್ಲ ನಿನ್ನನ್ನು. ಕಪಟ, ವಂಚನೆ, ಸುಳ್ಳು ಮೋಸ ಮಾಡುವವರಿಗೆ ಪಾಠವಾಗಿ ಇದೋ ನಿನ್ನ.
बोलो श्री गजानन महाराज की।
ಏಕದಂತಂ ಮಹಾಕಾಯಂ ತಪ್ತಕಾಂಚನ ಸನ್ನಿಭಂ ಲಂಬೋದರಂ.
ದೇವ ಮಲ್ಲಮ್ಮ ಎಂಬ ಶಿವಭಕ್ತ ದಂಪತಿಗಳ ಮಗನಾಗಿ ಜನಿಸಿದ ಸದ್ಗುರು ಶ್ರೀ ಸಿದ್ಧಾರೂಢರು ಬಾಲ್ಯದಲ್ಲಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಒಂದು ದಿನ ಬಾಲಸಿದ್ಧನು ಎಮ್ಮೆಯ ಮೇಲೆ ಕುಳಿತು ಮುಂದೆ ಹೋಗಲು ಹೇಳುತ್ತಾನೆ. ಆದರೆ ಎಮ್ಮೆ ಅಲುಗಾಡದೆ ನಿಂತಲ್ಲೇ ನಿಂತಿರುತ್ತದೆ. ಇದರಿಂದ ಕೋಪಗೊಂಡ ಸಿದ್ಧ ಕೆಳಗಿಳಿದು, ಎಲೆ ಎಮ್ಮೆ, ನೀನು ಸತ್ತು ಹೋಗು ಎಂದು ಶಪಿಸುತ್ತಾನೆ.
A few moments later.
ಇದು ಸಾಯಿಬಾಬಾ ಟೆಂಪಲ್. ಇನ್ನು ಮುಂದೆ ಅಸಲಿ ನೋಟ ಶುರು ಆಗುತ್ತೆ ನೋಡ್ರಿ.
ಇಲ್ಲಿ ನೋಡ್ರಿ ಅಸಲಿ ನೋಟ್, ಅಸಲಿ ನೋಟ್ ಇಲ್ಲಿ ಶುರು. ಫುಲ್ ಶಾಕ್ನ್ಯಾಗ ನೋಡಕುಂತೀನಿ ನಾ ಬಾಯಿ ತಕ್ಕೊಂಡು. ಆ ಕಡೆ ನೋಟು, ಈ ಕಡೆ ಚಿಲ್ಲರ್. ಅದೃಷ್ಟ ಅಂದ್ರೆ ಅದೃಷ್ಟ, ಭಾಳ ಲಕ್ಕಿ ಅಂತಾರಲ್ಲ, ಅದು ಆಗಿತ್ತು ನಮಗೆ ಅವತ್ತು. ನಾವು ಅವರ ಕಮಿಟಿಯವರು ಕುಂತಾರಂತ ಮಾಡಿದ್ವಿ, ಆದ್ರೆ ಭಕ್ತಾದಿಗಳು ಎಣ್ಸಾಕುಂತಾರಲ್ಲಿ ಎಲ್ಲ.
ಇವು 20 ಮಾಡ್ತಾವಲ್ಲ.
ಇವು ರೊಕ್ಕ ತಗೊಂಡ್ರ ಬಾರಿ ಬಿಡ್ತಾರ ಈಗ. ಭಾಳ ಮಂದಿ ಬರ್ತಾರ ಈಗ. ನೋಡಿ ಬೇರೆ ಬೇರೆ ಮಾಡ್ಬಿಡ್ತೀವ.
ಇದೇನ್ ನೋಡಿದ್ರಲ್ಲ ನೀವು, 3 ತಿಂಗಳಿಗೊಮ್ಮೆ ಕಲೆಕ್ಟ್ ಆಗ್ತೈತೆ ಅಂತ ನೋಡ್ರಿ.
ಈಗ ಬಂದೀವಿ ಸಿದ್ಧಾರೂಢ ಮಠಕ್ಕೆ ಬಂದೀವಿ. ಇಲ್ಲಿ ಇತಿಹಾಸ, ಇಲ್ಲಿ ಕತಿ ಮಸ್ತ್ ಐತಿ ನೋಡ್ರಿ ಮುಂದೆ.
ಅಲ್ಲ, ಬಾರ್ಸಾಕತ್ತಾರಲ್ಲ, ಅಜ್ಜಾರ್ ಇದ್ದಾಗಿಂದ ಐತದು, ತಳಗಿಡಂಗಿಲ್ಲ ಅದನ್ನ. ಬಾಳೆ ಮೇವು ಬಾರ್ಸೋದು ಅದನ್ನ. ತಂಬೂರಿ ಅಲ್ಲೇ ಬರ ಹೊರಗ್.
ಎಲ್ಲೋ ಫಸ್ಟ್ ಎಲ್ಲೋ
ಅಲ್ಲಿ ಹೋಗುನ್ ಬರ್ರಿ, ಹಿಂದೆ ಐತೆ, ಇಲ್ಲ ಐತಿ ಬರ್ರಿ ಬಾಳೆ.
ಆ ಕಾಲು ಸುಡ್ತಾವು ಮಾರಾಯ, ಕಾಲು ಜಗ್ ಸುಡ್ತಾವ.
ಹಾಂ, ಬಂಗಾರದನ ಏನು?
ಅದು ಹಂಗ.
ಎಷ್ಟು ಮಸ್ತ್ ಐತೆ ನೋಡದು. ರೊಕ್ಕ ಕೊಟ್ಟು ಭಜನಿ ಎದಕ್ಕೆ ಮಾಡ್ತಾರ?
ಅಂದ್ರ ಅಲ್ಲಾದ ಭಜನಿ ಇದು ಐತಿ ಅದು.
ಓ.
ಏನಂತ?
ಇಲ್ಲಿ ನೋಡ್ರಿ, ಎನಿ ಟೈಮ್ ಈ ದೀಪ ಉರಿತೈತಿ ಮತ್ತು ಭಜನಿ ಕೂಡ ಒಟ್ಟ ನಿಲ್ಸಂಗಿಲ್ಲಂತ. ಅದೇನೋ ಒಂದು ಹಿಂದಿನ ಕತೆ ಐತಿ ಅದು, ಮಸ್ತ್ ಐತಿ ಅದು ಕತೆ. ಇಲ್ಲಿ ನೋಡ್ರಿ, ಅಚ್ಚ ಕಡೆ ಒಂದು ರೂಮ್ ಐತಿ, ಅಲ್ಲೇ ಅಭಿಷೇಕ ಆಗ್ತೈತಿ. ಅಭಿಷೇಕ ಆಗಿದ್ದ ಪಾದ, ಬೆಳ್ಳಿ ಪಾದನ ಇಲ್ಲಿ ತೊಳಿತಾರ. ತೊಳೆದು ಅದನ್ನು ತಲೆ ಮ್ಯಾಗ ಇಟ್ಕೊಂಡು ಹೋಗ್ತಾರ. ಹೋಗಿ ಅಲ್ಲಿ ಒರೆಸಿ ಇಡ್ತಾರೆ ಅದನ್ನು. ಇದು ನೋಡ್ರಿ ಮೂರ್ತಿ. ಇಲ್ಲೇ ನೋಡ್ರಿ, ಇದೊಂದು ಮೂರ್ತಿ ಬರ್ತೈತಿ. ಇದು ಬೆಳ್ಳಿ ಮೂರ್ತಿ. ಇದನ್ನು ಸ್ವಚ್ಛ ತೊಳೆದು ಅದನ್ನು ಒರೆಸಿ ಇಡ್ತಾರೆ ಎಲ್ಲ. ಇಲ್ಲಿ ನೋಡ್ರಿ, ಅಜ್ಜಾರ್ದು ವಿಶ್ರಾಂತಿ ಕೋಣೆ ಇದು ಆಗಿತ್ತು ಅವಾಗ. ಇಲ್ಲೇ ನೋಡಾಕುಂತಿರಲ್ಲ, ಐತಲ್ಲಿ ಹಾವು, ಅದು ಬಂಗಾರದ. ಮತ್ತು ರಾತ್ರಿ ಪೂಜೆ ಮಾಡಿ ಅವರಿಗೆ ಮಜ್ಜರದಾರಿ ಹಾಕಿ ಮಲಗಿಸ್ತಾರೆ. ಇಲ್ಲಿ ನೋಡ್ರಿ, ಇದು ಒಂದು ಹೊಂಡ. ಜಾತ್ರೆ ನಡೆಯೋದಿಲ್ಲೇ ಅಂದ್ರೆ ತೇರು ತಗೊಂಡು ಹೋಗೋದು ಇಲ್ಲೇ ಇದು ಒಂದು ಹೊಂಡದಾಗ ಮಾಡ್ತಾರೆ. ಮೊದಲು ಭಾಳ ಅಂದ್ರೆ ಭಾಳ ಮೀನಿದ್ವು, ಬುಚ್ಚು ಬುಚ್ಚು ಅಂತಿದ್ವು. ಈಗ ಭಾಳ ಅಂದ್ರೆ ಕಮ್ಮಿ ಆಗ್ಯಾವು. ಆದ್ರೆ ದೊಡ್ಡವು ಅದಾವ ಆತ, ದೊಡ್ಡವು ಅದಾವು, ಸ್ವಲ್ಪ ಅದಾವ, ಆದ್ರೆ ದೊಡ್ಡವು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಪ್ತ ಸಾಮ್ರಾಟ್ ಗಜಾನನ ಯುವಕ ಮಂಡಳ ವತಿಯಿಂದ ಅನ್ನದಾನ ಕಾರ್ಯಕ್ರಮ ಮೇದಾರ ಓಣಿಯಲ್ಲಿ.
ಹುಬ್ಬಳ್ಳಿ ರಾಜ ನೋಡಲು ಬಂದ ಭಕ್ತಾದಿಗಳಿಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಭಕ್ತಾದಿಗಳೇ, ಹುಬ್ಬಳ್ಳಿ ರಾಜ ಖ್ಯಾತಿ ಎಂದೇ ಪ್ರಸಿದ್ಧ.
ಇದೇನು ನೋಡಾಕುಂತಿರಲ್ಲ, 3000 ಮಠದ ಗಣಪತಿ ಇದು. ನಾವು 3000 ಮಠಕ್ಕೆ ಫಸ್ಟ್ ಟೈಮ್ ಹೋಗಿದ್ದು ನಾನು. ಮಸ್ತ್ ಮಸ್ತ್ ಐತೆ, ಬ್ಯೂಟಿಫುಲ್ ಐತಿ. ಒಟ್ಟು ಮಸ್ತ್ ಅದ. ಕಂಬ ನೋಡ್ಬೋದು ನೀವು, ಅಷ್ಟು ದೊಡ್ಡ ದೊಡ್ಡ ಕಂಬ ಅದಾವ ಅಂದ್ರೆ ಅಷ್ಟು ದೊಡ್ಡ ಅದಾವ ಕಂಬ. ಇದಾದ ಮೇನ್ ಗುಡಿ. ಇಲ್ಲೇ ಗದ್ದಿಗೆ ಐತಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ, ಈ ಬ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಈ ಬ್ಲಾಗ್ ಹೆಂಗೆ ಅನ್ನಿಸ್ತಂದ ಹಿಂಗೆ ಸಪೋರ್ಟ್ ಮಾಡಿರಿ. Thank you.